ಹಲೋ ಹಾಯ್ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾವು ದ್ವಿತೀಯ ಪಿ ಯು ಸಿಯ ಕನ್ನಡ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಪ್ರಬಂಧ ನೋಡ್ತಾ ಇದ್ದೇವೆ. ನಾಲ್ಕಕ್ಕೆ ನಾಲ್ಕು ಅಂಕವನ್ನು ನೀವು ಪಡೆದುಕೊಳ್ಳಬಹುದು. ಸೊ ಹೇಗೆ ಪ್ರಬಂಧ ಬರಿಬೇಕು ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ಇಲ್ಲಿ ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಆಯಿತಾ? ಪ್ರಬಂಧದಲ್ಲಿ ಬರೆಯುತ್ತಿರುವ ಎಲ್ಲ ವಿದ್ಯಾರ್ಥಿಗಳು ಸೊ ಕರೆಕ್ಟಾಗಿ ಬರೀರಿ, ಬಹಳ ಮಿಸ್ಟೇಕ್ ಮಾಡ್ತಾರೆ ಕೆಲವರು. ಅರ್ಥ ಬರೀಬೇಕಾಗಿರುತ್ತೆ, ಪೀಠಿಕೆ ಬರೀಬೇಕು, ಆಯಿತಾ? ಆಮೇಲೆ ವಿವರಣೆ, ಇದಕ್ಕೊಂದು ಮಾರ್ಕ್ಸ್, ಆಯಿತಾ? ಇದಕ್ಕೊಂದು ಮಾರ್ಕ್ಸ್, ಇದಕ್ಕೆ ಎರಡು ಮಾರ್ಕ್ಸ್ ಆಗಿರುತ್ತೆ ವಿವರಣೆಗೆ. ಟೋಟಲ್ ಆಗಿ ಇಲ್ಲಿ ನಿಮಗೆ ನಾಲ್ಕು ಅಂಕದ ಪ್ರಬಂಧ ಕೇಳಲಾಗುವುದು, ಆಯಿತಾ? ನಾನು ಆಲ್ರೆಡಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಹೇಳಿದ್ದೇನೆ. ಏಯ್ಟಿ ಡಿವೈಡ್ ಬೈ ಏಯ್ಟಿ ವಿಡಿಯೋನಲ್ಲಿ ಟೂ ಮಾರ್ಕ್ಸ್ನಲ್ಲಿ ಆಗಿರ್ಬೋದು, ಎಮ್ ಸಿ ಕ್ಯೂ ಕ್ವಶನ್, ಸಂದರ್ಭ ಪ್ರಶ್ನೆಗಳು, ಐದಾರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳು, ಗ್ರಾಮರ್ ಪ್ರಶ್ನೆಗಳು ಎಲ್ಲವೂ ಹೇಳ್ಕೊಟ್ಟಿದ್ದೇನೆ. So eighty divide by eighty video ನೀವು ನೋಡಲೇಬೇಕು. ವಾರ್ಷಿಕ ಪರೀಕ್ಷೆಗಳು ಸಮೀಪ ಬರ್ತಾ ಇದೆ. ಇವಾಗ ಮಾರ್ಚ್ ಒಂದಕ್ಕೆ ಫೈನಲ್ ಎಕ್ಸಾಮ್ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವ್. ಈ ಒಂದು ಪಿ ಡಿ ಎಫ್ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಈ ಒಂದು ಪಿ ಡಿ ಎಫ್ ನಿಮಗೆ ಲಿಂಕ್ ಇರುತ್ತೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ, ಆಯಿತಾ? ಹೆಚ್ಚುತ್ತಿರುವ ವೃದ್ಧಾಶ್ರಮಗಳು ಅಂತ ಈ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಏನು ಕೊಟ್ಟಿದ್ದೀನಲ್ಲ ಆ ಒಂದು ವಿಡಿಯೋ ನೋಡ್ಕೊಳ್ಳಿ. ಅದರೊಳಗೆ ಎಮ್ ಸಿ ಕ್ಯೂ ಕ್ವಶನ್ಸ್, ಖಾಲಿ ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, ಆಯಿತಾ? ಅಲ್ಲಿ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ, ಇಪ್ಪತ್ತು ಮಾರ್ಕ್ಸ್ ಬರುತ್ತೆ ಒಂದು ಅಂಕದ ಪ್ರಶ್ನೆಯಲ್ಲಿ, ಆಯಿತಾ? ಅದೇ ರೀತಿ ಎರಡು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಹದಿನಾರು ಮಾರ್ಕ್ಸ್ ಬರುತ್ತೆ. ಎಷ್ಟಾಯಿತು? ಮೂವತ್ತಾರು ಮಾರ್ಕ್ಸ್, ಆಯಿತಾ? ಮತ್ತು ಅದೇ ರೀತಿ ಸಂದರ್ಭ ಪ್ರಶ್ನೆಗಳಲ್ಲಿ, ಆಯಿತಾ? ಸಂದರ್ಭ ಪ್ರಶ್ನೆಗಳಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಬರುತ್ತೆ? ಹನ್ನೆರಡು ಮಾರ್ಕ್ಸ್ ನಿಮಗೆ ಸಂದರ್ಭದಲ್ಲಿ ಬರುತ್ತೆ. ಮೂವತ್ತಾರು, ನಲವತ್ತಾರು, ನಲವತ್ತೆಂಟು ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ, ಆಯಿತಾ? ನಲವತ್ತೆಂಟು ಮಾರ್ಕ್ಸ್. ಮತ್ತು ಪತ್ರಲೇಖನ ಒಂದು ವಿಡಿಯೋ ನೀವು ಆನ್ಸರ್ ಮಾಡಿದರೆ ಪತ್ರಲೇಖನ ಹೇಗೆ ಬರೀಬೇಕಂತ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ eighty divide by eighty video link ಕೊಟ್ಟಿದ್ದೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ, ಆಯಿತಾ? ಎಷ್ಟು? ಐವತ್ತೆರಡು ಮಾರ್ಕ್ಸ್ ನಿಮ್ಮ ಕಣ್ಮುಂದೆನೇ ಇದೆ, ಆಯಿತಾ? ಅಂದರೆ ಕೈಯಲ್ಲಿ ಆರಾಮಾಗಿ ಏನು ಸ್ಟಡಿ ಇಲ್ಲದೆ ಸ್ವಲ್ಪ ಮಟ್ಟಿಗೆ ನಾವು ಸ್ಟಡಿ ಮಾಡಿದರೆ ಡೆಫಿನೆಟ್ಲಿ ಇಲ್ಲಿ ನಾವು ಒಳ್ಳೆಯ ಫಲಿತಾಂಶ ಮಾಡ್ಕೋಬಹುದು, ಆಯಿತಾ? ಇವಾಗ ಗ್ರಾಮರ್ನಲ್ಲಿ ನಿಮಗೆ ಗ್ರಾಮರ್ನಲ್ಲಿ ಇವಾಗ ತದ್ಭವ ರೂಪ ಹೇಗೆ ಬರಿಬೇಕು, ವಿಭಕ್ತಿಯ ಪ್ರತ್ಯಯ ಹೇಗೆ ಬರಿಬೇಕು, ಗುಣವಾಚಕ ಹೇಗೆ ಬರಿಬೇಕು, ನಿಷೇಧ ರೂಪ ಹೇಗೆ ಬರಿಬೇಕು, ಧಾತು ರೂಪ ಹೇಗೆ ಬರಿಬೇಕು, ಮತ್ತು ಅದೇ ರೀತಿ ನುಡಿಗಟ್ಟು, ದ್ವಿರುಕ್ತಿಗಳು, ಆಯಿತಾ, ನಾನಾರ್ಥಕಗಳು, ಸಮಾನಾರ್ಥಕಗಳು, ಈ ಎಲ್ಲ ಪ್ರಶ್ನೆಗೆ ಆನ್ಸರ್ ಹೇಗೆ ಮಾಡಬೇಕಂತ ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೇನೆ. ಇಲ್ಲಿ ಟೋಟಲ್ ಆಗಿ ಇಲ್ಲಿ ನಿಮಗೆ ಅರವತ್ತ ಎಂಟು ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ, ಆಯಿತಾ? ಸೊ ಇನ್ನು ಐದಾರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಲ್ಲಿ ನೀವು ಚೆನ್ನಾಗಿ ಆನ್ಸರ್ ಮಾಡಿದರೆ ಸಾಕು, ಏಯ್ಟಿ ಡಿವೈಡ್ ಬೈ ಏಯ್ಟಿ ಆರಾಮಾಗಿ ನೀವು ಪಡೆದುಕೊಳ್ತೀರಾ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಸೊ ಇವಾಗ ಇಲ್ಲಿ ಒಂದು ಪ್ರಶ್ನೆ ಇದೆ, ಅಬ್ಸರ್ವ್ ಮಾಡಿ. ಹೆಚ್ಚುತ್ತಿರುವ ವೃದ್ಧಾಶ್ರಮಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಅರ್ಥ ಬರಿಬೇಕು. ಮೊದಲಿಗೆ ಹೆಚ್ಚುತ್ತಿರುವ ವೃದ್ಧಾಶ್ರಮ ಏನಿದೆಯಲ್ಲ ಅದರ ಅರ್ಥ ಬರಿಬೇಕು. ಒಂದು ಪ್ರಶ್ನೆ, ಯಾವುದೇ ಒಂದು ಪ್ರಶ್ನೆ ಕೇಳಿ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವುದೇ ಒಂದು ಪ್ರಶ್ನೆ ಕೇಳಿರ್ತಾರಲ್ಲ ಅದರ ಅರ್ಥ ಬರಿಬೇಕಿಲ್ಲಿ. ಈ ಒಂದು ಪಿ ಡಿ ಎಫ್ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಈ ಒಂದು ಪಿ ಡಿ ಎಫ್ ನಿಮಗೆ ಲಿಂಕ್ ಇರುತ್ತೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ. ಇಲ್ಲಿ ಹೆಚ್ಚುತ್ತಿರುವ ವೃದ್ಧಾಶ್ರಮಗಳು ಅಂತ ಪ್ರಶ್ನೆ ಇದೆಯಲ್ಲ, ಇದಕ್ಕೆ ಪ್ರಶ್ನೆ ಯಾವುದೇ ಒಂದು ಕೇಳಿ ವಾರ್ಷಿಕ ಪರೀಕ್ಷೆಯಲ್ಲಿ ಮೊದಲಿಗೆ ಅರ್ಥ ಅಂತ ಹಾಕಬೇಕು, ಆಯಿತಾ? ಅರ್ಥ ಅಂತ ಹಾಕಿ, ಸೊ ಅರ್ಥದಲ್ಲಿ ಯಾವ ಒಂದು ಪ್ರಶ್ನೆ ಕೇಳಿರ್ತಾರಲ್ಲ ಅದರ ಬಗ್ಗೆ ಇಲ್ಲಿ ಅರ್ಥದಲ್ಲಿ ಬರಿಬೇಕು ಮೊದಲಿಗೆ.
ಆಮೇಲೆ ಪೀಠಿಕೆಯಲ್ಲಿ ಬರಿಬೇಕು, ಅಂದರೆ ಪೀಠಿಕೆಯಲ್ಲಿ ಅದರ ಬಗ್ಗೆ ಸ್ವಲ್ಪ ಹೊಗಳಬೇಕು, ಆಯಿತಾ. ಇಲ್ಲಿ ಆಮೇಲೆ ಆಮೇಲೆ ವಿವರಣೆಯಲ್ಲಿ ಡೀಪಾಗಿ ಎಕ್ಸ್ಪ್ಲೇಷನ್ ಮಾಡಬೇಕು. ಡೀಪಾಗಿ ಈ ರೀತಿ ಎಕ್ಸ್ಪ್ಲೇಷನ್ ಮಾಡಿದರೆ ಟೂ ಪೇಜ್ ಆಗುತ್ತೆ, ಆಯಿತಾ. ಟೂ ಇಲ್ಲಾಂದರೆ ಟೂ ಪೇಜ್ ಹಾಫ್ ಪೇಜ್ ಆಗುತ್ತೆ, ಸಾಕು, ಆಯಿತಾ. ಎರಡರಿಂದ ಒಂದು ಹಾಫ್ ಪೇಜ್ ಆಗಲಿ, ಆದರೆ ಮೂರು ಪೇಜ್ವರೆಗೆ ಹೋಗಲಿ, ಆದರೆ ಕರೆಕ್ಟಾಗಿ ಬರೀರಿ. ಇಲ್ಲಿ ನಿಮಗೆ ನಾಲ್ಕಕ್ಕೆ ನಾಲ್ಕು ಮಾರ್ಕ್ಸ್ ಕೊಡ್ತಾರೆ. ಚೆನ್ನಾಗಿ ಬರಿಬೇಕು, ಯಾವುದೇ ರೀತಿ ಸ್ಪೆಲ್ಲಿಂಗ್ಗಳನ್ನು ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡ್ರಿ. ಅತಿ ಹೆಚ್ಚು ಹೆಚ್ಚುತ್ತಿರುವ ರುದ್ರಾಶ್ರಮಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ಒಂದು ಪ್ರಶ್ನೆ ಕೇಳಿದಾಗ ಸೊ ಮೊದಲಿಗೆ ಅರ್ಥ ಬರೀಬೇಕು, ಪೀಠಿಕೆ, ಆಮೇಲೆ ವಿವರಣೆ ಅಂತ. ಇವಾಗ ನೆಕ್ಸ್ಟ್ ಕ್ವಶನ್, ಇಲ್ಲಿ ಮಾತೃಭಾಷೆಯಲ್ಲಿ ಶಿಕ್ಷಣ ಪ್ರಬಂಧ ಅಂತ ಒಂದು ಪ್ರಶ್ನೆ ಕೊಟ್ಟಿದ್ದೇನೆ. ಮಾತೃಭಾಷೆಯಲ್ಲಿ ಶಿಕ್ಷಣ ಪ್ರಬಂಧ, ಇದು ಮಾತೃಭಾಷೆಯಲ್ಲಿ ಶಿಕ್ಷಣ ಅಂತ ಏನಿದಿಲ್ಲ, ಈ ಒಂದು ಪ್ರಶ್ನೆಗೆ ಇಲ್ಲಿ ಆನ್ಸರ್ ಕೊಟ್ಟಿದ್ದೇನೆ. ಸೊ ನೀವು ನೋಡಬಹುದು ಪೀಠಿಕೆ, ಆಯಿತಾ. ಮತ್ತು ಅದೇ ರೀತಿ ಅರ್ಥ ಪೀಠಿಕೆ ನೋಡಿ, ಪೀಠಿಕೆ ವಿವರಣೆ ಅಂತ ಕೊಟ್ಟಿದ್ದೇನೆ. ಸೊ ಪೀಠಿಕೆ ವಿವರಣೆ ಹಾಕಿ ಬರೀರಿ, ನೀವು ಅರ್ಥ ಕೂಡ ಹಾಕಿ ಬರಿಬೇಕಾಗುತ್ತೆ, ಆಯಿತಾ. ಅದೇ ರೀತಿ ಉಪಸಂಹಾರ ಆಗಬಹುದು, ಕೊನೆಯಲ್ಲಿ ಉಪಸಂಹಾರ ಕೂಡ ಆಗಬಹುದು, ಆಯಿತಾ. ಅದೇ ರೀತಿ ಮೂಢನಂಬಿಕೆ ಒಂದು ಪ್ರಶ್ನೆ ಕೊಟ್ಟಿದ್ದೇನೆ ಇಲ್ಲಿ ಮೂಢನಂಬಿಕೆ ಮೇಲೆ. ಸೊ ಎಲ್ಲ ವಿದ್ಯಾರ್ಥಿಗಳು ನೋಡ್ಕೋಬಹುದು, ಆಯಿತಾ. ಇಲ್ಲಾಂದರೆ ನೆಕ್ಸ್ಟ್ ಕ್ವಶನ್, ಇಲ್ಲಿ ಮೇನ್ ಮೇನ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರುತ್ತೆ ಇದು. ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ವೆರಿ ವೆರಿ ಇಂಪಾರ್ಟೆಂಟ್ ಇದು, ಆಯಿತಾ. ಪೀಠಿಕೆ ವಿಷಯ ವಿವರಣೆ ಹಾಕಿದ್ದೇನೆ, ಕೊನೆಯಲ್ಲಿ ಉಪಸಂಹಾರ ನೀವು ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ ಈ ಒಂದು ಪ್ರಶ್ನೆ, ಆಯಿತಾ. ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ, ಈ ಒಂದು ಪ್ರಶ್ನೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಪೀಠಿಕೆ ಹಾಕಿದ್ದೇನೆ, ವಿವರಣೆ, ಆಯಿತಾ. ಇಲ್ಲಿ ಕೊನೆಯಲ್ಲಿ ಉಪಸಂಹಾರ ನೀವು ಹಾಕಬಹುದು, ಆಯಿತಾ. ಇದು ನಿಮಗೆ ಮೇನ್ ಮೇನ್ ಏನಾಗಿರುತ್ತೆ ಪ್ರಬಂಧಗಳಾಗಿರುತ್ತೆ. ಸೊ ಪ್ರಬಂಧದಲ್ಲಿ ಹೇಗೆ ಬರಿಬೇಕಂತ ನಾನು ನಿಮಗೆ ಹೇಳಿದ್ದೇನೆ. ಮೊದಲಿಗೆ ಪೀಠಿಕೆ, ಮೊದಲಿಗೆ ಅರ್ಥ ಆಗಬೇಕು. ಯಾವುದೇ ಒಂದು ಪ್ರಶ್ನೆ ಕೇಳಿದಾಗ ಅದರ ಅರ್ಥ ಬರೀರಿ, ಆಮೇಲೆ ಪೀಠಿಕೆ ಹಾಕ್ರಿ, ಆಮೇಲೆ ವಿವರಣೆ ಹಾಕ್ರಿ, ವಿವರಣೆ ಹಾಕಿ ಎಕ್ಸ್ಪ್ಲೇಷನ್ ಮಾಡಿ, ಅಂದಾಗ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರೆ. ಸೊ ಚೆನ್ನಾಗಿ ಎಕ್ಸ್ಪ್ಲೇಷನ್ ಮಾಡಿ, ಏನೂ ಇಲ್ಲ. ಇವಾಗ ಒಂದು ಪ್ರಶ್ನೆ ಕೇಳಿರ್ತಾರಲ್ಲ, ಇವಾಗ ಮಾತೃಭಾಷೆಯಲ್ಲಿ ಶಿಕ್ಷಣ ಅಂತ ಕೊಟ್ಟ ತಕ್ಷಣ ಅದರ ಬಗ್ಗೆ ಇಲ್ಲಿ ಅರ್ಥದಲ್ಲಿ ಬರಿಬೇಕು, ಆಮೇಲೆ ಪೀಠಿಕೆಯಲ್ಲಿ ಸ್ವಲ್ಪ ಅದರ ಬಗ್ಗೆ ಹೊಗಳಬೇಕು, ಆಮೇಲೆ ನೀವು ವಿಷಯ ವಿವರಣೆಯಲ್ಲಿ ಡೀಪಾಗಿ ಎಕ್ಸ್ಪ್ಲೇಷನ್ ಮಾಡಬೇಕು. ಅಂದಾಗ ನಿಮಗೆ ಒಂದು ಪ್ರಬಂಧ ಆಗುತ್ತೆ ಅದು, ಆಯಿತಾ. ನಾಲ್ಕಕ್ಕೆ ನಾಲ್ಕು ಮಾರ್ಕ್ಸ್ ಕೊಡ್ತಾರೆ ನಿಮಗೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.